ಎರಡ್ ಸಾವಿರದ ಹದಿಮೂರರಿಂದ ಕಲೆ ಅಂದರೆ ನಟನಾ ವೃತ್ತಿಗೆ ಎಂಟ್ರಿ ಕೊಡ್ತೀರಾ, ಅಲ್ಲಿಂದ ಇಲ್ಲಿಯವರೆಗೂ ಕೂಡ ನಮ್ಮನ್ನು ಅದ್ಭುತವಾಗಿ ರಂಜಿಸ್ಕೊಂಡು ಬಂದಿದ್ದೀರಾ. ತಿರುಗಿ ನೋಡಿ ಹಿಂಗ್ ಮುಂದೆ ನೋಡುವಂಥ ಸಂದರ್ಭದಲ್ಲಿ ಈ ನಟನಾ ವೃತ್ತಿಯ ಬಗ್ಗೆ ಏನಾದರೂ ಹೇಳೋದಿದ್ರೆ ಹೇಳ್ಬಹುದಾ ಅಂತ ಹೇಳಿ, ಜರ್ನಿಯ ಬಗ್ಗೆ.
ಹನ್ನೊಂದು ವರ್ಷ ಆಗಿದೆ ಆ, ಚಿತ್ರರಂಗದಲ್ಲಿ, ಆ, ದೂರದರ್ಶನ ಕ್ಷೇತ್ರದಲ್ಲಿ ಹದನ್ ಹನ್ನೊಂದು ವರ್ಷ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಈ ಒಂದು ಪ್ರಯಾಣದಲ್ಲಿ ನನ್ನನ್ನು ನಾನು ತುಂಬ ಅದೃಷ್ಟವಂತೆ ಅಂದ್ಕೊಳ್ತೀನಿ.
ಹ್ಮ್.
ಯಾಕಂದರೆ ನೋಡಿ, ಸಾಮಾನ್ಯ ನಾನು ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷದವಳು ಅನ್ನುವಾಗ ಎಲ್ಲರೂ ಚಿತ್ರರಂಗನ ಬಿಡೋ ಅಂಥ ಆಲೋಚನೆಗಳನ್ನ ಮಾಡ್ತಾ ಇರ್ತಾರೆ, ಆ, ಸಾಕು ವಯಸ್ಸಾಗ್ತದೆ ಬಿಡೋಣ ಅಂತ.
ಹ್ಮ್. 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 ಹ್ಮ್.
ನನ್ನ ಜೀವನದಲ್ಲಿ ಅದು ಉಲ್ಟಾ. ಮೂವತ್ತೆಂಟು ವರ್ಷ ಮೂವತ್ತೊಂಬತ್ತು ವರ್ಷ ಆದಾಗ ನಾನು ಚಿತ್ರರಂಗವನ್ನು ಪ್ರವೇಶಿಸಿದ್ದು.
ಹ್ಮ್.
ಆ, ಹಾಗಾಗಿ ತುಂಬ ಜನ ಹೇಳಿದರು, ಈ ವಯಸ್ಸಿನಲ್ಲಿ ಚಿತ್ರರಂಗ ಎಂಟ್ರಾಗಿ ನೀವು ಏನು ಮಾಡೋಕ್ಕಾಗತ್ತೆ, ಎಷ್ಟು ಮಾಡೋಕ್ಕಾಗತ್ತೆ ಅಂತ.
ಹ್ಮ್.
ಆದರೆ ಎಲ್ಲರೂ ನೋಡ್ಕೊಂಡೇ ಬಂದಿದ್ದಾರೆ.
ಹ್ಮ್.
ಆ ಅಶ್ವಿನಿ ನಕ್ಷತ್ರದಿಂದ ಅದು ಶುರುವಾಗಿದ್ದು ಹದಿನೆಂಟು ಮೆಗಾ ಧಾರಾವಾಹಿಗಳಲ್ಲಿ.
ಹ್ಮ್.
ನೀವೇ ನೋಡಿದ್ದೀರಾ, ಎಲ್ಲೂ ಲೀಡ್ ರೋಲ್ಗಳಿಗೆ ಕಡಿಮೆ ಇರುವಂಥ ಪಾತ್ರಗಳಲ್ಲಿ ನಾನು ಮಾಡೇ ಇಲ್ಲ.
ಹೌದು.
ಲೀಡ್ ರೋಲ್ಗಳಿಗೆ ಈಕ್ವಲ್ ಆಗಿರುವಂಥ ಪಾತ್ರಗಳನ್ನೇ ಮಾಡ್ಕೊಂಡು ಬಂದಿದ್ದೀನಿ ಎಲ್ಲ ಎಲ್ಲ ಕಡೆ.
ಹ್ಮ್.
ಹದಿನೆಂಟು ಮೆಗಾ ಧಾರಾವಾಹಿಗಳು, ನಲವತ್ತ್ನಾಲ್ಕು ಕನ್ನಡ ಚಲನಚಿತ್ರಗಳು, ಎರಡು ತೆಲುಗು, ಎರಡು ತಮಿಳು.
ಹ್ಮ್. ಹ್ಮ್.
ಇನ್ನೊಂದು ಅಂಶ, ಇದಕ್ಕೆಲ್ಲದಕ್ಕೂ ಒಂದು ನಮ್ಮ ವೀಕ್ಷಕರು, ನಮ್ಮ ಕನ್ನಡ ನಾಡಿನ ಜನತೆ ನನ್ನನ್ನು ಪ್ರೀತಿಯಿಂದ ಸ್ವೀಕರಿಸಿದ್ರು.
ಹ್ಮ್.
ಇದು ಒಂದು ಒಳ್ಳೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅಂತ ಬಹಳ ಪ್ರೀತಿ ವಿಶ್ವಾಸ ಕೊಟ್ಟು ನನ್ನನ್ನು ಸ್ವೀಕರಿಸಿದ್ರು.
ಹ್ಮ್.
ಹಾಗೆ ನಮ್ಮ ಪ್ರೊಡ್ಯೂಸರ್ಸ್ ಆಗ್ಬೋದು, ಡೈರೆಕ್ಟರ್ಸ್ ಆಗ್ಬೋದು, ಟೆಕ್ನಿಕಲ್ ಟೀಮ್ ಏನಿದೆ ಅವ್ರು ನನ್ನನ್ನು ಬ್ರ್ಯಾಂಡ್ ಮಾಡಲಿಲ್ಲ.
ಹ್ಮ್. ಹ್ಮ್.
ಯಮುನಾ ಅಂದರೆ ಅಶ್ವಿನಿ ನಕ್ಷತ್ರದಲ್ಲಿ ಫಸ್ಟ್ ಹೇಗೆ ಕಾಣಿಸ್ಕೊಂಡ್ರೋ ಅದೇ ಇನ್ನು ಜೀವನದುದ್ದಕ್ಕೂ ಅವರ ಪಾತ್ರ.
ಹ್ಮ್.
ತುಂಬ ಜನ ಹೇಳಿದರು ಕೂಡ, ಈ ಪಾತ್ರದಲ್ಲಿ ನೀವು ಸೂಪರ್ ಹಿಟ್ ಆಗಿರೋದ್ರಿಂದ ಇನ್ನು ನೋಡಿ ನಿಮ್ಗೆ ಇದೇ ಪಾತ್ರಗಳು ಅಂತ.
ಹ್ಮ್.
ಆದರೆ ನನ್ನ ಅದೃಷ್ಟ, ಎಂತೆಂಥ ಡೈರೆಕ್ಟರ್ಸು ನನ್ನನ್ನು ಯಾವ್ಯಾವ ರೀತಿ ತೋರಿಸಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತು.
ಹೌದು.
Army of officer, police officer, doctor, teacher, ತೀರಾ ಬಡ ಹೆಂಗಸು, ಸ್ಲಮ್ ಹೆಂಗಸು ಇಂದ ಹಿಡಿದು ಉತ್ತ ಡಾಕ್ಟರ್ ಆಗ್ಬೋದು, I P S officers ಆಗ್ಬೋದು, ಎಂತ ಪಾಲಿಟಿಷಿಯನ್ ಆಗ್ಬೋದು, ಎಲ್ಲ ಪಾತ್ರಗಳಲ್ಲೂ ನನ್ನನ್ನು investigation officer, C B I officer, my god, ಏನೇನು ಏನೇನು ಲೆವೆಲಲ್ಲಿ ನನ್ನನ್ನು ತೋರಿಸಿದ್ರು.
hmm. hmm. ಹ್ಮ್. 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 hmm. ಹ್ಮ್.
ಹಾಗಾಗಿ ನಂಗೆ ತುಂಬಾ ಕೃತಜ್ಞತಾ ಮನೋಭಾವ ಇದೆ ನಮ್ಮ ವೀಕ್ಷಕರ ಮೇಲೂ, ಹಾಗೆ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್, ನಾನು ಕೆಲಸ ಮಾಡಿದಂಥ ಪ್ರತಿಯೊಬ್ಬರ ಮೇಲೂ ಅಷ್ಟು ವಿಶ್ವಾಸ ಇದೆ ನನಗೆ.
ಹ್ಮ್. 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 Yes ma'am.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.